ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. Welcome back to Kannada Cric Hangama. ಬರ್ರಿ, ಇವತ್ತಿನ ಒಂದು ಐದು ಇಂಟ್ರೆಸ್ಟಿಂಗ್ ಕ್ರಿಕೆಟ್ ಅಪ್ಡೇಟ್ಸ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋನು. ಅದಕ್ಕಿಂತ ಮೊದಲ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೋರಿ, ಗಂಟೆ ಹೊಡೀರಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೋರಿ ಅಂತ ಹೇಳಿ, ಬರ್ರಿ ಇವತ್ತಿನ ಒಂದು ಐದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋನು. ಐತೆ ನೋಡ್ರಿ ಫಸ್ಟ್ ಅಪ್ಡೇಟ್. ಇಂಡಿಯಾ ಮತ್ತು ಬಾಂಗ್ಲಾದೇಶ ಸೀರೀಸ್ ಒಂದು ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿತ್ತು. ಈಗ ಅದರ ಬದಲಾಗಿ BCCIದವರು ಒಂದು ಗುಡ್ ನ್ಯೂಸ್ ಕೊಟ್ಟಾರ ನೋಡ್ರಿಪ್ಪ ಎಲ್ಲ ಒಬ್ಬ ಫ್ಯಾನ್ಸ್ಗಳಿಗೂ. ಇನ್ನು ಆಗಸ್ಟ್ನ್ಯಾಗ ಭಾರತ ಮತ್ತು ಶ್ರೀಲಂಕಾ ಮೂರು ODI ಮತ್ತು ಮೂರು T20 ಆಡಕತ್ತೈತ್ರಿ. ಇದೊಂದು ಎಲ್ಲರಿಗೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಮತ್ತು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಈ ಒಂದು ODI series ಒಳಗೆ 100% ಆಡೇ ಆಡ್ತಾರೆ. ಅದೆಲ್ಲರೂ ಕಾದು ನೋಡೋನು. ಇನ್ನು ಮೂರು T20 ಏನು ಮ್ಯಾಚ್ ಅದಾವಲ್ಲ, ಅದಕ್ಕೆ ಸೂರ್ಯಕುಮಾರ್ ಅವ್ರು ಕ್ಯಾಪ್ಟನ್ ಅದಾರ. ಅವರೂ ಕೂಡ ಒಂದು ಆ್ಯಕ್ಷನ್ ನೋಡೋಕೆ ಸಿಗ್ತೈತಿ ನಮ್ಮೆಲ್ಲರಿಗೂ. ಇದೊಂದು ಎಲ್ಲರಿಗೂ ಖುಷಿ ವಿಚಾರ ಅಂತ ಹೇಳ್ಬೋದು. ಮುಂದೆ ಏನಾರು ಅಪ್ಡೇಟ್ ಅಂತಪ್ಪ ಅಂದ್ರೆ ಈ ಸೀರೀಸ್ ಬಗ್ಗೆ ನಾನು ನಿಮ್ಗೆ ಮೊದಲು ತಿಳಿಸ್ತೀನಿ ರೀ. ಇಲ್ಲಿ ಐತೆ ನೋಡ್ರಿ ಎರಡನೇ ಅಪ್ಡೇಟ್. ಪ್ರೋ ಕಬಡ್ಡಿ ಸೀಸನ್ 12 ಸೆಪ್ಟೆಂಬರ್ 5 ತಾರೀಕು ಸ್ಟಾರ್ಟ್ ಆಗೋದೈತೆ ನೋಡ್ರಿ. ಡೇಟ್ ಅನೌನ್ಸ್ಮೆಂಟ್ ಮಾಡಿದಾರ. ಯಾರ್ಯಾರ ಕಬಡ್ಡಿ ಲವರ್ ಅದಿರಿ ನೋಡ್ರಿ, ನಿಮ್ಗೆ ಯಾವ ಟೀಮ್ ಅಂತ ಹೇಳಿ ಕೆಳಗಡೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. 12ನೇ ಸೀಸನ್ ಈ ಬಾರಿ ಯಾರು ವಿನ್ ಆಗ್ತಾರ ಅಂತ ಹೇಳಿ ಕೆಳಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. 5ನೇ ತಾರೀಕಿನಿಂದ ಪ್ರೋ ಕಬಡ್ಡಿ ಸೀಸನ್ 12 ಸ್ಟಾರ್ಟ್ ಆಗೋದೈತಿ. ಇನ್ನೇನು ಭಾಳ ದಿವಸ ಇಲ್ಲ, ಜಲ್ದಿನ ಸ್ಟಾರ್ಟ್ ಆಗ್ತೈತಿ. ಎಲ್ಲರೂ ಕಾದು ನೋಡೋನು. ಈ ಒಂದು ಸೀರೀಸ್ ಬಗ್ಗೆ ಏನಾರ ನಿಮಗೆ ಸೀಸನ್ ಬಗ್ಗೆ ಏನಾರು ಅಪ್ಡೇಟ್ ಬತ್ತಪ್ಪ ಅಂದ್ರೆ ಮತ್ತೆ ಹೊಳ್ಳಿ ನಾನು ನಿಮ್ಗೆ ಎಲ್ಲ ಡೀಟೇಲಾಗಿ ಅಪ್ಡೇಟ್ ಮಾಡ್ತೇನೆ ರೀ. ಐತೆ ನೋಡ್ರಿ ಥರ್ಡ್ ಅಪ್ಡೇಟ್. ಈ ಒಂದು ಥರ್ಡ್ ಅಪ್ಡೇಟ್ ಏನಪ್ಪ ಅಂತಂದ್ರೆ, ಇಟಲಿ ಟೀಮ್ ಸ್ಕಾಟ್ಲೆಂಡ್ ಟೀಮ್ನ ಸೋಲ್ಸೋದ್ರ ಮೂಲಕ ಫಸ್ಟ್ ಟೈಮ್ ಇದೊಂದು ವರ್ಲ್ಡ್ ಕಪ್ 2026ಗೆ ಕ್ವಾಲಿಫೈ ಆಗತೈತ್ರಿ. ಇದು ಫಸ್ಟ್ ಟೈಮ್ ಇಟಲಿ ಟೀಮ್ ಒಂದು 2026ರ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗೈತಿ. ನೋಡೋಣ ಈ ಟೀಮ್ ಹೆಂಗೆ ಆಡ್ತೈತಿ ಅಂಥೇಳಿ ನಾವೆಲ್ಲ ವೇಟ್ ಮಾಡೋನು. 2026ರ ಸಲುವಾಗಿ ಒಂದು ವರ್ಲ್ಡ್ ಕಪ್ಗೆ ಭಾಳ ಟೀಮ್ಗಳು ಅಂದರೆ ಎಫರ್ಟ್ ಹಾಕಕತ್ತಿದ್ವು. ಅದ್ರೊಳಗೆ ಸ್ಕಾಟ್ಲೆಂಡ್ ಟೀಮ್ ಸೋಲಿಸಿ ಇಟಲಿ ಸೆಲೆಕ್ಟ್ ಆಗೈತೆ ನೋಡ್ರಿ. ಇಲ್ಲಿ ಐತೆ ನೋಡ್ರಿ ಫೋರ್ತ್ ಅಪ್ಡೇಟ್. ICC test ranking ಒಳಗೆ ಹ್ಯಾರಿ ಬ್ರೂಕ್ ಅವರ ಫಸ್ಟ್ ಪ್ಲೇಸಿಗೆ ಹೋಗಿದಾರೆ ನೋಡ್ರಿ. ಮೊದಲ ಇದಕ್ಕಿಂತ ಮೊದಲ ಜೋ ರೂಟ್ ಅವ್ರು ಇದ್ರು. ಅವ್ರನ್ನ ಹಿಂದೆ ಹಾಕಿ ಇವರು ಹ್ಯಾರಿ ಬ್ರೂಕ್ ಅವರು ಫಸ್ಟ್ ಪ್ಲೇಸಿಗೆ ಹೋಗಿದಾರೆ ನೋಡ್ರಿ. ಆಮೇಲೆ ಸೆಕೆಂಡ್ ಪ್ಲೇಸ್ನಿಗೆ ಬಂದಾರ ಜೋ ರೂಟ್ ಅವರು. ಇನ್ನು ಥರ್ಡ್ ಪ್ಲೇಸ್ನ್ಯಾಗ ಅದಾರ ನೋಡ್ರಿ ಕೇನ್ ವಿಲಿಯಮ್ಸನ್ ಅದಾರ ರೀ. ಅದೇ ರೀತಿಯಾಗಿ ನಾಲ್ಕನೇ ಸ್ಥಾನದಾಗ ನಮ್ಮ ಇಂಡಿಯನ್ ಪ್ಲೇಯರ್, ಯಂಗ್ ಪ್ಲೇಯರ್ ಆದಂಥ ಯಶಸ್ವಿ ಜೈಸ್ವಾಲ್ ಅವರು ಇದ್ದಾರೆ. ಇವರು ಯಶಸ್ವಿ ಜೈಸ್ವಾಲ್ ಅವರು ಇನ್ನೂ ಮುಂದೆ ಕಂಟಿನ್ಯೂ ಆಡಿದ್ರಪ್ಪ ಅಂತಂದ್ರೆ ಸೆಕೆಂಡ್ ಪ್ಲೇಸಿಗೆ ಹೋಗುವಂಥ ಚಾನ್ಸಸ್ ಭಾಳ ಐತ್ರಿ. ನಾವೆಲ್ಲ ಕಾದು ನೋಡೋಣ ಏನಾಗ್ತೈತೆ ಅಂತ ಹೇಳಿ. ಈ ಸೀರೀಸ್ನ ಇನ್ನೂ ಚಲೋ ಆಡಲಿ ಅಂತ ಅನ್ಕೊಳ್ಳೋಣ.
ಇಲ್ಲಿ ಐತೆ ನೋಡ್ರಿ ಐದನೇ ಅಪ್ಡೇಟ್. MI Mumbai Indians ಫ್ರ್ಯಾಂಚೈಸಿನವರು ಈ ಒಂದು ವರ್ಲ್ಡ್ ವೈಡ್ ಒಳಗೆ ಐದು ಲೀಗ್ ಆಡಿದ್ರು. ಈ ಒಂದು ವರ್ಷದೊಳಗನ ಸೌತ್ ಆಫ್ರಿಕಾ ಲೀಗ್ ಏನು ಆಡಿದ್ರು, ಅಲ್ಲಿ ಚಾಂಪಿಯನ್ ಆದ್ರೆ. ಅದೇ ರೀತಿ ವಿಮೆನ್ಸ್ ಪ್ರೀಮಿಯರ್ ಲೀಗ್ ಒಳಗೂ ಕೂಡ ವಿನ್ನರ್ ಆಗ್ತಾರೆ ನೋಡ್ರಿ. ಅದೇ ರೀತಿ MI Emirates ಅಂತೇಳಿ ಅಲ್ಲಿ ಎಲಿಮಿನೇಟರ್ನಾಗ ಹೊರಗೆ ಬೀಳ್ತಾರೆ. ಅದೇ ರೀತಿ IPL ಒಳಗೆ ಕ್ವಾಲಿಫೈಯರ್ 2ನಾಗ ಹೊರಗೆ ಬೀಳ್ತಾರೆ ರೀ. ಅದೇ ರೀತಿ MI New York ಒಳಗೂ ಕೂಡ ಕ್ವಾಲಿಫೈಯರ್ 2 ಒಳಗೆ ಹೊರಗೆ ಬೀಳ್ತಾರೆ ಅಂತ ಹೇಳ್ಬೋದು. ಇಲ್ಲಿ MI franchise ಏನೈತೆ ನೋಡಿ, ಇದೊಂದು ಸಕ್ಸಸ್ಫುಲ್ ಫ್ರ್ಯಾಂಚೈಸಿ ಅಂತಲೇ ಹೇಳ್ಬೋದು ರೀ. ಈ ಒಂದು ಫ್ರ್ಯಾಂಚೈಸಿ ಇದುವರೆಗೂ ಕೂಡ IPL ಒಳಗೂ ಐದು ಒಂದು ಟ್ರೋಫಿ ಗೆದ್ದಿರತಕ್ಕಂಥ ರೆಕಾರ್ಡ್ ಐತ್ರಿ ಈ ಒಂದು ಫ್ರ್ಯಾಂಚೈಸಿ. ಅತಿ ಬೆಸ್ಟ್ ಫ್ರ್ಯಾಂಚೈಸಿ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು ವಿಡಿಯೋ ನಿಮಗೇನಾರ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಳಗೆ. ಟಾಟಾ, ಬಾಯ್ ಬಾಯ್.